ನಮಸ್ಕಾರ. ಇವತ್ತು ಜನಗಣತಿ ಮತ್ತು ಭಾಷೆ ಸಂಬಂಧವನ್ನು ಕುರಿತು ಚರ್ಚೆ ಮಾಡೋಣ. ಜನಗಣತಿ ಪರಿಕಲ್ಪನೆ ದೊಡ್ಡ ಇತಿಹಾಸ ಇದೆ. ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಅಂದರೆ ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಮೊದಲನೆಯ ಜನಗಣತಿ ಪ್ರಾರಂಭವಾಯಿತು. ಅಲ್ಲಿಂದ ಇವತ್ತಿನವರೆಗೆ ಅದು ನಿರಂತರವಾಗಿ ನಡೀತಾ ಇದೆ. ಈ ಜನಗಣತಿಯ ಜೊತೆಗೆ ಜಾತಿಯನ್ನು ಎಣಿಸುವ ಮತ್ತು ಭಾಷೆಗಳನ್ನು ಎಣಿಸುವ ಒಂದು ಪರಿಪಾಠವು ಬೆಳೆದು ಬಂತು. ಮೊದಲನೇ ಜನಗಣತಿಯಲ್ಲಿ ಅಂದರೆ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಆ ಜನಗಣತಿಯ ಪ್ರಕಾರ ಸುಮಾರು ನೂರ ಎಪ್ಪತ್ತೊಂಬತ್ತು ಭಾಷೆಗಳು ಬಳಕೆಯಲ್ಲಿ ಇದ್ದು, ಅದರ ನಂತರ ಇಪ್ಪತ್ತು ವರ್ಷದ ಅವಧಿಯಲ್ಲಿ ಒಬ್ಬ ಐರಿಷ್ ಲಿಂಗ್ವಿಸ್ಟ್ ಮತ್ತು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಬ್ಬ ಅಧಿಕಾರಿ ಗ್ರಿಯರ್ಸನ್ ಅನ್ನುವಂಥವರು ಒಂದು ಭಾರತೀಯ ಭಾಷೆಗಳ ಸಮೀಕ್ಷೆಯನ್ನು ಅವರು ಕಂಡಕ್ಟ್ ಮಾಡ್ಯಾರು. ಅದನ್ನು ಲಿಂಗ್ವಿಸ್ಟಿಕ್ ಸರ್ವೆ ಆಫ್ ಇಂಡಿಯಾ ಅಂತ ಕರೀತಾ ಇದ್ದಾರೆ. ಅದರ ಒಟ್ಟು ಎರಡು ದಶಕದ ಅವಧಿಯಲ್ಲಿ ಅಂದರೆ ಸಾವಿರದ ಎಂಟುನೂರ ತೊಂಬತ್ತೆಂಟರಿಂದ ಸಾವಿರದ ಒಂಬೈನೂರ ಇಪ್ಪತ್ತೆಂಟರವರ ಅವಧಿಯಲ್ಲಿ ಅದು ನಡೀತು. ಅದು ಹನ್ನೊಂದು ವಾಲ್ಯೂಮ್ಸ್ಗಳಲ್ಲಿ ಈ ಈ ಗ ಸರ್ವೆ ನಡೀತು. ಅದರಲ್ಲಿ ಮುಖ್ಯವಾಗಿ ದಾಖಲೆಯಾಗಿರುವಂಥ ಭಾಷೆಗಳು ನೂರ ಎಪ್ಪತ್ತೊಂಬತ್ತು ಮುಖ್ಯ ಭಾಷೆಗಳು, ಐದುನೂರ ನಲವತ್ತ್ನಾಲ್ಕು ಉಪಭಾಷೆಗಳನ್ನು ಅಲ್ಲಿ ದಾಖಲಿಸಲಾಗಿದೆ. ಅಂದರೆ ಎಂಬತ್ತೊಂದರ ಅಂದರೆ ಸಾವಿರದ ಎಂಟುನೂರ ಎಂಬತ್ತೊಂದರ ಜನಗಣತಿಯಲ್ಲಿ ದಾಖಲಾಗಿರುವ ಭಾಷೆಗಳಿಗೂ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಈ ಭಾರತೀಯ ಭಾಷಾ ಸಮೀಕ್ಷೆಯಲ್ಲಿ ಆಗಿರುವ ದಾಖಲೆಗಳ ವ್ಯತ್ಯಾಸ ನೋಡಿದರೆ ಇದು ನಿರಂತರವಾಗಿ ಜನಗಣತಿಯಲ್ಲಿ ರಿಫ್ಲೆಕ್ಟ್ ಆಗ್ತಾ ಬಂದಿದೆ. ಅಂದರೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯವರೆಗಿನ ದಾಖಲೆಗಳು ನಮ್ಮ ಜೊತೆಗಿದ್ದಾವೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ದಾಖಲೆಗಳನ್ನು ನೋಡಿದರೆ ನಮಗೆ ಮುಖ್ಯವಾಗಿ ಇಲ್ಲಿ ತಾಯಿ ಭಾಷೆಗಳನ್ನು ಮಾತನಾಡುವವರು ಅಥವಾ ತಾಯಿ ನುಡಿಯನ್ನು ಮಾತನಾಡುವವರ ಸಂಖ್ಯೆ ಬಹಳ ವಿಪುಲವಾಗಿ ನಮಗೆ ಕಾಣಿಸುತ್ತಾ ಇದೆ. ಸಾವಿರದ ಅಂದರೆ ಹತ್ತೊಂಬತ್ತು ಸಾವಿರದ ಐದುನೂರ ಅರವತ್ತೊಂಬತ್ತು ಭಾಷೆಗಳನ್ನು ಮಾತನಾಡುವಂಥ ಜನಸಂಖ್ಯೆ ಈ ಭಾರತದಲ್ಲಿದೆ. ಹತ್ತೊಂಬತ್ತು ಸಾವಿರದ ಐದುನೂರ ಅರವತ್ತೊಂಬತ್ತು ಮಾತೃಭಾಷೆಗಳನ್ನಾಡುವಂಥ ಜನಸಮೂಹ ಭಾರತದಲ್ಲಿರುವುದನ್ನು ನೀವು ಇದರ ಹಿಂದಿನ ಜನ ಗಣಿತಗಳನ್ನು ಪರಿಶೀಲನೆ ಮಾಡಿದರೆ ಎಷ್ಟೊಂದು ಅಗಾಧವಾದ ವ್ಯತ್ಯಾಸಗಳು ಇಲ್ಲಿ ನಮಗೆ ಕಾಣಿಸುತ್ತವೆ ಅನ್ನೋದನ್ನು ನಾವು ಮನಗಾಣಬಹುದು. ಉದಾಹರಣೆಗೆ ಎಂಟುನೂರ ಎಂಬತ್ತೊಂದರ ಜನಗಣತಿ ಅದನ್ನು ನಾನು ಈಗಾಗಲೇ ಹೇಳಿದೆ. ಅದನ್ನೇ ಎಂಟುನೂರ ಒಂಬೈನೂರ ಸಾವಿರದ ಒಂಬೈನೂರ ಒಂದರಲ್ಲಿ ಆಗಿರುವ ಜನಗಣತಿ ಮತ್ತು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಆಗಿರುವ ಜನಗಣತಿ, ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಆಗಿರೋದು, ನಲವತ್ತೊಂದರಲ್ಲಿ ಆಗಿರೋದು, ಐವತ್ತೊಂದರಲ್ಲಿ ಆಗಿರೋದು, ಅರವತ್ತೊಂದರಲ್ಲಿ ಆಗಿರೋದು, ಈ ಎಲ್ಲ ಜನಗಣತಿಗಳನ್ನು ಪರಿಶೀಲನೆ ಮಾಡಿದರೆ ಭಾರತದಲ್ಲಿ ಮಾತನಾಡುವ ಭಾಷೆಗಳಲ್ಲಿ ಆಗಿರುವಂಥ ಏರುಪೇರುಗಳು ಮತ್ತು ಏಳು ಬೀಳುಗಳ ಒಂದು ಸ್ಪಷ್ಟ ಚಿತ್ರ ನಮಗೆ ಮನವರಿಕೆ ಆಗುತ್ತೆ. ಮುಖ್ಯವಾಗಿ ಭಾಷೆಗಳನ್ನು ಜನಗಣತಿ ಮಾಡುವುದರ ಉದ್ದೇಶ ಏನು ಅಂತ ಹೇಳಿದರೆ, ಅದಕ್ಕೆ ಶೈಕ್ಷಣಿಕವಾದ ಆಯಾಮಗಳಿದ್ದಾವೆ, ರಾಜಕೀಯವಾದ ಆಯಾಮಗಳಿದ್ದಾವೆ, ಆರ್ಥಿಕವಾದ ಆಯಾಮಗಳಿದ್ದಾವೆ ಮತ್ತು ಸಾಮಾಜಿಕವಾದ ಆದಂಥ ಆಯಾಮಗಳಿದ್ದಾವೆ. ಅಂದರೆ ಒಂದು ಸಂಪನ್ಮೂಲದ ಹಂಚಿಕೆ ಇರ್ಬೋದು ಮತ್ತು ಸಮಾನತೆಯ ಪ್ರಶ್ನೆ ಇರ್ಬೋದು ಮತ್ತು ಶಿಕ್ಷಣದ ಅವಕಾಶಗಳಿರ್ಬೋದು ಹಾಗೂ ರಾಜಕೀಯ ಪಾಲ್ಗೊಳ್ಳುವಿಕೆ ಇರ್ಬೋದು. ಇದು ಎಲ್ಲದರ ಒಂದು ಸೌಲಭ್ಯವನ್ನು, ಅವಕಾಶಗಳನ್ನು ಪಡೆದುಕೊಳ್ಳುವುದಕ್ಕೆ ನಮಗೆ ಈ ಭಾಷೆಗಳ ಜನಗಣತಿ ಮೂಲಕ ಲಾಭವಾಗಿದೆ. ಆ ಕಾರಣದಿಂದ ಸಾವಿರದ ಒಂಬೈನೂರ ಅರವತ್ತೊಂದರ ಜನಗಣತಿ ಪ್ರಕಾರ ಭಾರತದಲ್ಲಿ ಒಂದು ಸಾವಿರದ ಆರುನೂರ ಐವತ್ತೆರಡು ಭಾಷೆಗಳನ್ನು ಮಾತೃಭಾಷೆಗಳನ್ನಾಗಿ ಗುರುತಿಸಲಾಗಿದೆ. ಆದರೆ ಅದೇ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಜನಗಣತಿಯಲ್ಲಿ ಈ ಒಂದು ಸಾವಿರದ ಆರುನೂರ ಐವತ್ತೆರಡು ಭಾಷೆಗಳಿದ್ದಂಥದ್ದು ಅದು ಕೇವಲ ಸಾವಿರದ ಕೇವಲ ನೂರ ನಲವತ್ತು ನಾಲ್ಕು ಭಾಷೆಗಳಿಗೆ ಅದು ಇಳಿದು ಬಂದಿದೆ. ಅಂದರೆ ಒಂದು ದಶಕದಲ್ಲಿ ಸಾವಿರದ ಐದುನೂರು ಭಾಷೆಗಳು ಏನಾದವು, ಅವುಗಳ ಪರಿಸ್ಥಿತಿ ಏನಾಯಿತು ಅನ್ನೋದನ್ನು ಅರ್ಥ ಮಾಡಿಕೊಳ್ಳೋದು ಭಾಳ ಕಷ್ಟವಾಗ್ತಾ ಇದೆ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರ ಜನಗಣತಿಯಲ್ಲಿ ಮತ್ತೆ ಇದರ ಸಂಖ್ಯೆ ನಾನ್ನೂರಕ್ಕೆ ಬಂದು ಅಲ್ಲಿ ಮತ್ತೆ ಒಂದು ಅಂತರವನ್ನು ಸೃಷ್ಟಿ ಮಾಡಿದೆ. ಈ ತೊಂಬತ್ತೊಂದರಲ್ಲಾಗಿರುವ ಜನಗಣತಿಯ ಲೆಕ್ಕಾಚಾರ ಎರಡು ಸಾವಿರದ ಒಂದಕ್ಕೆ ಬಂದಾಗ ಮತ್ತೆ ಅಗಾಧವಾದ ಅಂತರವನ್ನು ಅದು ತೋರಿಸ್ತಾ ಇದೆ. ಈಗ ಲೇಟೆಸ್ಟ್ ಆಗಿ ನಮಗೆ ಲಭ್ಯವಿರುವ ಮಾಹಿತಿ ಪ್ರಕಾರ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಹತ್ತೊಂಬತ್ತು ಸಾವಿರದ ಐದುನೂರ ಅರವತ್ತೊಂಬತ್ತು ಭಾಷೆಗಳನ್ನು ಮಾತನಾಡುವ ಜನ ಭಾರತದಲ್ಲಿದ್ದಾರನ್ನುವ ಒಂದು ಲೆಕ್ಕ ಸಿಗ್ತಾ ಇದೆ. ಅಂದರೆ ಒಟ್ಟಾರೆ ಇದುವರೆಗೆ ಸಾವಿರದ ಎಂಟುನೂರ ಎಂಬತ್ತೊಂದರಿಂದ ಪ್ರಾರಂಭವಾಗಿ ಎರಡು ಸಾವಿರದ ಹನ್ನೊಂದರವರೆಗೆ ನಡೆದಿರುವಂಥ ಜನಗಣತಿಯ ಒಟ್ಟು ಲೆಕ್ಕಾಚಾರವನ್ನು ಪರಿಗಣಿಸಿದರೆ ಭಾರತದಲ್ಲಿ ಮಾತನಾಡುವ ಭಾಷೆಗಳ ಸಂಖ್ಯೆ ಒಂದು ಕಡೆ ವಿಪುಲವಾಗಿ ಬೆಳೀತಾ ಇದೆ ಜನಸಂಖ್ಯೆ. ಆ ಜನಸಂಖ್ಯೆ ಬೆಳವಣಿಗೆಯ ಜೊತೆಗೆ ಭಾಷೆಗಳನ್ನು ಮಾತನಾಡುವವರ ಸಂಖ್ಯೆ ಕುಂದಿಸ್ತಾ ಬಂದಿದೆ ಮತ್ತು ಅದು ಕಡಿಮೆ ಆಗ್ತಾ ಬಂದಿದೆ. ಇದೊಂದು ದೊಡ್ಡ ವಿರೋಧಾಭಾಸವನ್ನು ಮತ್ತು ಒಂದು ವಿಪರ್ಯಾಸವನ್ನು ಇಲ್ಲಿ ನಮಗೆ ಅದು ಮುಂದಿಡ್ತಾ ಇದೆ. ಏನು ವಿಪರ್ಯಾಸ ಅಂತ ಹೇಳಿದರೆ, ಈಗ ಸಂವಿಧಾನದಲ್ಲಿ ಇಪ್ಪತ್ತೆರಡು ಭಾಷೆಗಳನ್ನು ಗುರುತಿಸಲಾಗಿದೆ. ಅಂದರೆ ಎಂಟನೇ ಪರಿಚ್ಛೇದದಲ್ಲಿ ಇಪ್ಪತ್ತೆರಡು ಭಾಷೆಗಳನ್ನು ಗುರುತಿಸಲಾಗಿದೆ. ಅದನ್ನು ನಾನು ಮುಂದೆ ಮಾತಾಡುತ್ತೇನೆ. ಆ ಇಪ್ಪತ್ತೆರಡು ಭಾಷೆಗಳನ್ನು ಮಾತನಾಡುವ ಜಮ ಜನಸಮೂಹದ ಒಟ್ಟು ಪ್ರತಿಶತ ಎಷ್ಟು ಅಂತ ಹೇಳಿದರೆ ತೊಂಬತ್ತೇಳು ಪ್ರತಿಶತ ಜನಸಂಖ್ಯೆ, ಭಾರತದ ತೊಂಬತ್ತೇಳು ಪ್ರತಿಶತ ಜನಸಂಖ್ಯೆ ಈ ಇಪ್ಪತ್ತೆರಡು ಭಾಷೆಗಳಿಗೆ ಮಾತ್ರ ಸೀಮಿತವಾಗಿದ್ದಾರೆ. ಇನ್ನು ಮೂರು ಪ್ರತಿಶತ ಜನಸಂಖ್ಯೆ ಏನಿದೆಯಲ್ಲ ಅದು ಇನ್ನುಳಿದ ವಿಪುಲವಾದ ಭಾಷೆಗಳನ್ನು ಮತ್ತು ಬಹುಸಂಖ್ಯಾತ ಭಾಷೆಗಳನ್ನು ಮಾತನಾಡುವ ಜನಸಮುದಾಯಕ್ಕೆ ಸೇರಿದ್ದಾರೆ. ಹಾಗಾಗಿ ನಮ್ಮ ದೇಶದ ಸಂಪತ್ತು ಇರ್ಬೋದು, ನಮ್ಮ ದೇಶದ ಅವಕಾಶಗಳಿರ್ಬೋದು ಮತ್ತು ಹಕ್ಕುಗಳಿರ್ಬೋದು, ಸವಲತ್ತುಗಳಿರ್ಬೋದು, ಅದು ಯಾವುದೇ ಬಗೆಯ ಸವಲತ್ತಿರ್ಬೋದು, ರಾಜಕೀಯ ಸವಲತ್ತಿರ್ಬೋದು, ಸಾಮಾಜಿಕ ಇರ್ಬೋದು, ಆರ್ಥಿಕ ಇರ್ಬೋದು ಮತ್ತು ಶೈಕ್ಷಣಿಕವಾಗಿರ್ಬೋದು, ಅದು ಕೇವಲ ಇಪ್ಪತ್ತೆರಡು ಭಾಷೆಗಳಿಗೆ ಮಾತ್ರ ಸೀಮಿತವಾಗಿದೆ. ಆ ಇಪ್ಪತ್ತೆರಡು ಭಾಷೆಗಳಲ್ಲಿ ಕೂಡ ಹದಿನಾಲ್ಕು ಭಾಷೆಗಳಿಗೆ ಪ್ರಧಾನವಾದ ಅವಕಾಶಗಳು ಇಲ್ಲಿ ಸಿಗ್ತಾ ಇದ್ದಾವೆ. ಆ ಹದಿನಾಲ್ಕು ಭಾಷೆಗಳಿಗೆ ಪ್ರಧಾನವಾದ ಅವಕಾಶ ಸಿಗೋದ್ರಿಂದ ಮತ್ತೆ ಇನ್ನು ಎಂಟು ಭಾಷೆಗಳು ಕೂಡ ಅಲ್ಲಿ ಸ್ವಲ್ಪ ಮಟ್ಟಿಗೆ ಕಡೆಗಣಿಸಲ್ಪಟ್ಟಿದೆ ಅನ್ನೋದನ್ನು ನಾವು ನೋಡ್ತಾ ಇರ್ಬೋದು. ಹಾಗಾಗಿ ಜನಗಣತಿ ಯಾಕೆ ಮುಖ್ಯ ಆಗುತ್ತೆ ಅಂತ ಹೇಳಿದ್ರೆ, ಅದು ಕೇವಲ ಅಂಕಿ ಸಂಖ್ಯೆಗಳ ಬಲಾಬಲವನ್ನು ಹೇಳುವ ಮತ್ತು ಅಂಕಿ ಸಂಖ್ಯೆಗಳಲ್ಲಿರುವಂಥ ಒಂದು ವ್ಯತ್ಯಾಸವನ್ನು ಗುರುತಿಸೋದಕ್ಕೆ ಮಾತ್ರ ಅದು ನಮಗೆ ಅವಕಾಶವನ್ನು ಕಲ್ಪಿಸುವುದಿಲ್ಲ. ಈ ದೇಶದ ಏಳ್ಗೆಯ ಪ್ರಶ್ನೆಯನ್ನು ನಮ್ಮ ಮುಂದಿಡುತ್ತೆ ಮತ್ತು ಈ ದೇಶದ ಸಂಪತ್ತಿನ ಹಂಚಿಕೆಯ ಪ್ರಶ್ನೆಯನ್ನು ನಮ್ಮ ಮುಂದಿಡುತ್ತೆ ಮತ್ತು ಈ ದೇಶದಲ್ಲಿ ನಡೀತಾ ಇರುವಂಥ ಈ ಸಾಮಾಜಿಕ ನ್ಯಾಯದ ಕಲ್ಪನೆಯನ್ನು ನಮ್ಮ ಮುಂದೆ ಇಡ್ತಾ ಇದೆ. ಸೊ ಹಾಗಾಗಿ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡುವಾಗ, ಸಂಪತ್ತಿನ ಹಂಚಿಕೆ ಬಗ್ಗೆ ಮಾತನಾಡುವಾಗ, ರಾಜಕೀಯ ಪಾಲ್ಗೊಳ್ಳುವಿಕೆ ಬಗ್ಗೆ ಮಾತನಾಡುವಾಗ, ಶೈಕ್ಷಣಿಕ ನಿರ್ಧಾರಗಳ ಬಗ್ಗೆ ಮಾತನಾಡುವಾಗ ಮತ್ತು ಸಾಮಾಜಿಕವಾಗಿರುವಂಥ ಒಂದು ಸಮಾನತೆಯ ಪ್ರಶ್ನೆಯನ್ನು ಕುರಿತು ಮಾತನಾಡುವಾಗ ನಾವು ಭಾಷೆಯ ಪ್ರಶ್ನೆಯನ್ನು ಕಡೆಗಣಿಸಿ ಮತ್ತು ಭಾಷೆಗೆ ಇರುವಂಥ ಒಂದು ಪ್ರಾಧಾನ್ಯತೆಯನ್ನು ಕಡೆಗಣಿಸಿ ಯಾವ ನಿರ್ಧಾರವನ್ನು ಕೈಗೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಆ ಕಾರಣದಿಂದ ಜನಗಣತಿಯಲ್ಲಿ ದಾಖಲೆಯಾಗಿರುವಂಥ ಆ ಮುಖ್ಯ ಒಂದು ಸಂಗತಿ ಏನಿದೆಯಲ್ಲ ಅದು ಬಹಳ ಅಪರೂಪವಾಗಿರುವಂಥ ಒಂದು ಒಳನೋಟವನ್ನು ನಮಗೆ ಕೊಡ್ತಾ ಇದೆ. ಅಲ್ಲಿ ಆಗಿರುವಂಥ ವ್ಯತ್ಯಾಸಗಳು, ಅಲ್ಲಿ ಆಗಿರುವಂಥ ಏರುಪೇರುಗಳು ಮತ್ತು ಅಲ್ಲಿ ನೆಲೆಗೊಂಡಿರುವಂಥ ಈ ಅಸಮಾನತೆಯ ಆ ವಿನ್ಯಾಸಗಳೇನಿದಾವಲ್ಲ ನಮಗೆ ಈ ದೇಶದ ಬಹುಭಾಷಿಕತೆಯನ್ನು ಅರ್ಥೈಸ್ಕೊಳ್ಳೋದಕ್ಕೆ ಮತ್ತು ಈ ದೇಶದ ಬಹುಭಾಷಿಕತೆ ಒಳಗಡೆ ಇರಬಹುದಾಗಿರುವಂಥ ತಾರತಮ್ಯವನ್ನು ಅರ್ಥೈಸ್ಕೊಳ್ಳೋದಕ್ಕೆ ಮತ್ತು ಈ ದೇಶದ ಬಹುಭಾಷಿಕತೆ ಒಳಗಡೆಯೇ ಶಿಕ್ಷಣ ಯಾವ ಸವಾಲುಗಳನ್ನು ಎದುರಿಸ್ತಾ ಇದೆಯೇ, ರಾಜಕೀಯ ಪ್ರತಿನಿಧೀಕರಣ ಯಾವ ಸವಾಲುಗಳನ್ನು ಎದುರಿಸ್ತಾ ಇದೆ ಮತ್ತು ಸಾಮಾಜಿಕ ಅನನ್ಯತೆ ಯಾವ ಸವಾಲುಗಳನ್ನು ಎದುರಿಸ್ತಾ ಇದೆ ಅನ್ನೋದನ್ನು ಸ್ಪಷ್ಟವಾಗಿ ಅರ್ಥೈಸ್ಕೊಳ್ಳೋದಕ್ಕೆ ಈ ಎಲ್ಲ ದಾಖಲೆಗಳು ನಮಗೆ ಸಹಾಯ ಮಾಡ್ತಾ ಇದ್ದಾವೆ. ಸೊ ಈ ಜನಗಣತಿಯ ಬಗೆಗೆ ಮತ್ತು ಈ ದೇಶದ ಏಳಿಗೆಯ ಬಗೆಗೆ ನಾವು ಮಾತನಾಡುವುದು ಅಂತ ಹೇಳಿದರೆ ಅದೊಂದು ನಮ್ಮ ಈ ದೇಶದ ಭವಿಷ್ಯವನ್ನು ಕುರಿತು ನಿರ್ಧಾರ ಮಾಡುವುದಕ್ಕೆ ಮತ್ತು ಈ ದೇಶದ ಭವಿಷ್ಯದ ಬಗೆಗೆ ಕಾಳಜಿಗಳನ್ನು ವಹಿಸುವುದಕ್ಕೆ ಜನಗಣತಿಯ ದಾಖಲೆಗಳು ನಮಗೆ ಒತ್ತಾಸೆಯಾಗಿದ್ದಾವೆ. ಆದರೆ ಜನಗಣತಿಯಲ್ಲಿ ಪ್ರಕಟವಾಗಿರುವ, ಜನಗಣತಿಯಲ್ಲಿ ದಾಖಲೆಯಾಗಿರುವ ಎಲ್ಲ ಅಂಕಿ ಸಂಖ್ಯೆಗಳು ಕೂಡ ನಮಗೆ ಪೂರಕವಾಗಿದ್ದಾವೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಅಲ್ಲಿ ಪ್ರಕಟವಾಗಿರುವ ಅಂಕಿ ಸಂಖ್ಯೆಗಳಿಗೆ ಸಾಕಷ್ಟು ಅಡಚಣೆಗಳಿದ್ದಾವೆ ಮತ್ತು ಆ ಅಂಕಿ ಸಂಖ್ಯೆಗಳು ನಮಗೆ ಒಂದು ತಾತ್ವಿಕತೆಯನ್ನು ಅಥವಾ ಒಂದು ವೈಚಾರಿಕ ನೆಲೆಯಲ್ಲಿ ತಮ್ಮ ಆ ತಮ್ಮ ಗುರುತುಗಳನ್ನು ಮತ್ತು ತಮ್ಮ ಉದ್ದೇಶಗಳನ್ನು ಅವು ಇಲ್ಲಿ ನಮಗೆ ಪ್ರಸ್ತುತಪಡಿಸುವುದಿಲ್ಲ. ಆ ಕಾರಣದಿಂದ ಒಂದು ಅಧ್ಯಯನವನ್ನು ಕೈಗೊಳ್ಳೋದಕ್ಕೆ ಮತ್ತು ಭಾರತ ದೇಶದ ಒಂದು ರಾಜಕೀಯ, ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ನಿರ್ಧಾರಗಳನ್ನು ಅರ್ಥೈಸಿಕೊಳ್ಳೋದಕ್ಕೆ ನಮಗದು ಹೆಚ್ಚು ಒತ್ತಾಸೆ ಆಗುತ್ತೆ. ಮತ್ತು ಆಡಳಿತವನ್ನು ಯಾವ ಭಾಷೆಯಲ್ಲಿ ನಡೆಸಬೇಕು ಮತ್ತು ಶಿಕ್ಷಣವನ್ನು ಯಾವ ಭಾಷೆಯಲ್ಲಿ ಕೊಡಬೇಕು ಮತ್ತು ಸಾಮಾಜಿಕ ಸಂಪರ್ಕ ಯಾವ ಭಾಷೆಯಲ್ಲಿರಬೇಕು, ರಾಷ್ಟ್ರೀಯ ವಿದ್ಯಮಾನಗಳು ಹೇಗೆ ನಡಿಬೇಕು ಮತ್ತು ವ್ಯವಹಾರಗಳು ಹೇಗೆ ನಡಿಬೇಕು, ವಹಿವಾಟುಗಳು ಹೇಗೆ ನಡಿಬೇಕು ಅನ್ನುವ ನಿರ್ಧಾರಗಳನ್ನು ಕೈಗೊಳ್ಳೋದಕ್ಕೆ ಈ ಜನಗಣತಿಯ ದಾಖಲೆಗಳು ಮತ್ತು ಜನಗಣತಿಯಲ್ಲಿ ಪ್ರಕಟವಾಗಿರುವ ಭಾಷೆಗಳು ನಮಗೆ ಅತ್ಯಂತ ಮುಖ್ಯವಾಗಿ ನಮಗೆ ಕಾಣಿಸ್ತಾ ಇದ್ದಾವೆ. ಸೊ ಇಷ್ಟು ಸಂಗತಿಗಳನ್ನು ಭಾಳ ಸಂಕ್ಷಿಪ್ತವಾಗಿ ನಾನು ಇಲ್ಲಿ ಹಂಚಿಕೊಳ್ಳೋದಕ್ಕೆ ಇಚ್ಛಿಸ್ತೇನೆ. ಮುಂದಿನ ಚರ್ಚೆಯಲ್ಲಿ ನಾವು ಸಂವಿಧಾನ ಮತ್ತು ಭಾಷೆಯ ಸಂಬಂಧವನ್ನು ಕುರಿತು ಚರ್ಚೆ ಮಾಡೋಣ. ಆ ಅಲ್ಲಿ ಎಂಟನೇ ಪರಿಚ್ಛೇದದಲ್ಲಿ ಆ ಭಾಷೆಗಳನ್ನು ಹೇಗೆ ಗುರುತಿಸ್ತಾ ಇದ್ದಾರೆ ಮತ್ತು ಅವುಗಳ ಮೂಲಕ ಒಂದು ಸಾಮಾಜಿಕ ಸಾಂಸ್ಕೃತಿಕ ಪರಿಣಾಮ ಏನಾಗಿದೆ ಅನ್ನೋದನ್ನು ಅರ್ಥೈಸ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.